ಸರಿ ಸರ್.
ಸ್ಟಾರ್ಟ್ ಮಾಡಲ?
ಹಾ.
ಇವ ಮಾಡಿ ಸರ್.
ನಮಸ್ತೆ, ನನ್ನ ಹೆಸರು ಕಲಾಚಾರ್ ಕೆಪಿ, ಕನ್ನಡ ಭಾಷಾ ಉಪನ್ಯಾಸಕ, ಕೆ.ಎಸ್.ಎಸ್ ಮಹಾವಿದ್ಯಾಲಯ, ವಿಜ್ಞಾನ ವಿಭಾಗ, ದ್ವಿತೀಯ ಪಿಯುಸಿ, ಬೆಣ್ಣೆನಗರಿ. ದ್ವಿತೀಯ ಪಿಯುಸಿಯ ಸಾಹಿತ್ಯ ಸಂಪದ ಪಠ್ಯ ಪುಸ್ತಕಗಳಲ್ಲಿ ಒಂದಾದ ಜನಪದ ಕಾವ್ಯ ಸಾಹಿತ್ಯ, ಜನಪದ ಕಾವ್ಯದ ಹೆಸರು, ಪದ್ಯದ ಹೆಸರು, ಜನಪದ ಸಾಹಿತ್ಯದ ಹೆಸರು "ಹಬ್ಬಲಿ ಅವರ ರಸಬಳ್ಳಿ". ಜನಪದ. ಬಂಗಾರ ಬಳೆಯಿಟ್ಟು ಬೈಬ್ಯಾಡ ಬಡವರನ, ಬಂಗಾರ ಬಳೆಯಿಟ್ಟು ಬೈಬ್ಯಾಡ ಬಡವರನ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ, ಬಿಸಿಲು ಹೊಳ್ಳೋದು ತಡವಲ್ಲ. ಬಡತನ ಬಂದರ ಬಡಿಬ್ಯಾಡ ಬಾಲರನ, ಬಡತನ ಬಂದರ ಬಡಿಬ್ಯಾಡ ಬಾಲರನ, ಆಡ್ಯಾಡಿ ಬಂದು ತೊಡಿ ಮ್ಯಾಲ, ಆಡ್ಯಾಡಿ ಬಂದು ತೊಡಿ ಮ್ಯಾಲ ಆಡಿದರ ಬಡತನವೆಲ್ಲ ಬಯಲಾಗೆ, ಬಡತನವೆಲ್ಲ ಬಯಲಾಗೆ. ಉತ್ತಮರ ಗೆಳೆತನ ಪುತ್ಥಳಿ ಬಂಗಾರ, ಉತ್ತಮರ ಗೆಳೆತನ ಪುತ್ಥಳಿ ಬಂಗಾರ, ಮತ್ತ ಹೀನರ ಗೆಳೆತನ ಮಾಡಿದರ, ಮತ್ತ ಹೀನರ ಗೆಳೆತನ ಮಾಡಿದರ, ಮತ್ತ ಹೀನರ ಗೆಳೆತನ ಮಾಡಿದರ ನನ್ನ ಕಂದ ಹಿತ್ತಾಳೆಗಿಂತ ಬಲುಹೀನ, ಹಿತ್ತಾಳೆಗಿಂತ ಬಲುಹೀನ. ಮಂದಿ ಮಕ್ಕಳೊಳಗ ಚಂದಾಗೊಂದಿರಬೇಕ, ಮಂದಿ ಮಕ್ಕಳೊಳಗ ಚಂದಾಗೊಂದಿರಬೇಕ, ನಂದಿಯ ಶಿವನ ದಯದಿಂದ, ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕ, ಮಂದಿ ಬಾಯಾಗ ಇರಬೇಕ. ಇದ್ದಾರ ಇರಬೇಕು ಬುದ್ಧಿವಂತರ ನೆರೆಯ, ಇದ್ದಾರ ಇರಬೇಕು ಬುದ್ಧಿವಂತರ ನೆರೆಯ. ಖುದ್ದಾರ ಗೇಡಿ ಕುಲಗೇಡಿ, ಖುದ್ದಾರ ಗೇಡಿ ಕುಲಗೇಡಿ ನೆರೆಯಿದ್ದು ಇದ್ದುಟ್ಟು ಬುದ್ಧಿ ಕಳ್ಕೊಂಡ, ಇದ್ದುಟ್ಟು ಬುದ್ಧಿ ಕಳ್ಕೊಂಡ. ಅರೆ ಬಂಗಾರ ಬಳೆಯಿಟ್ಟು ಬೈಬ್ಯಾಡ ಬಡವರನ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ಸ್ಥಿರವಲ್ಲ. ಹುಟ್ಟುವಾಗ ತರಲಿಲ್ಲ, ಹೊಯ್ಯುವಾಗ ಏನ್ ತರಲಾರೆ, ಹುಟ್ಟುವಾಗ ತರಲಿಲ್ಲ, ಹುಟ್ಟುವಾಗ ತರಲಿಲ್ಲ, ಹೋಗುವಾಗ ಒಯ್ಯಲಾರೆ, ಹುಟ್ಟುವಾಗ ತರಲಿಲ್ಲ, ಹೋಗುವಾಗ ಒಯ್ಯಲಾರೆ. ಸುಟ್ಟು ಸುಟ್ಟು ಸುಣ್ಣದ ಹರಳಾಯಿತು, ಸುಟ್ಟು ಸುಟ್ಟು ಸುಣ್ಣದ ಹರಳಾಯಿತು ದೇಹವು, ಕಷ್ಟವನ್ನು ಬಿಡಿಸುವ ಸೃಷ್ಟಿಗೊಡೆಯ, ಕಷ್ಟವನ್ನು ಬಿಡಿಸುವ ಸೃಷ್ಟಿಗೊಡೆಯ. ಬ್ಯಾಸಾಗಿ ದಿವಸಕ ಬೇವಿನ ಮರ ತಂಪ, ಬ್ಯಾಸಾಗಿ ದಿವಸಕ ಬೇವಿನ ಮರ ತಂಪ, ಭೀಮರತಿ ಎಂಬ ಹೊಳೆ ತಂಪ.
ಭೀಮರತಿ ಎಂಬ ಹೊಳಿತಂಪ ಹಡೆದವ್ವ, ಭೀಮರತಿ ಎಂಬ ಹೊಳಿತಂಪ ಹಡೆದಮ್ಮ, ನೀ ತಂಪ ನನ್ನ ತವರಿಗೆ, ನೀ ತಂಪ ನನ್ನ ತವರಿಗೆ. ಕಣ್ಣಂಜಲ ಕಾಡಿಗೆ ಬಾಯಂಜಲ ವೀಲ್ಯಾವ, ಕಣ್ಣಂಜಲ ಕಾಡಿಗೆ ಬಾಯಂಜಲ ವೀಲ್ಯಾವ, ಯಾರೆಂಜಲುಂಡು ನನ್ನ ಮನವ, ಯಾರೆಂಜಲುಂಡು ನನ್ನ ಮನವ ಹಡೆದವನ, ಬಾಯಂಜಲುಂಡು ಬೆಳೆದೇನ, ಬಾಯಂಜಲುಂಡು ಬೆಳೆದೇನ. ಯಾರು ಇದ್ದರು ನನ್ನ ತಾಯವ್ವ ನೋಲಾರ, ಸಾವಿರ ಕೊಳ್ಳಿ ಒಲಿಯಾಗ, ಸಾವಿರ ಕೊಳ್ಳಿ ಒಲಿಯಾಗ ಇದ್ದಾರ, ಜ್ಯೋತಿ ನೀನ್ಯಾರ ಕೋಲಾರ, ಜ್ಯೋತಿ ನೀನ್ಯಾರ ಕೋಲಾರ. ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಳು, ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಳು. ಹುತ್ತಾದ ಒಳಗಿರೋ ಸ್ವಲ್ಪಾನ, ಹುತ್ತಾದ ಒಳಗಿರೋ ಸ್ವಲ್ಪಾನ ಬೇಗೆಯ ನೆತ್ತಿಯ ಮೇಲಿರುವ ಶಿವಬಲ್ಲ. ತಾಯವ್ನ ನೆನೆಯೋದು ಯಾಯಾಲಿ ಯಾವತ್ತು, ತಾಯವ್ನ ನೆನೆಯೋದು ಯಾಯಾಲಿ ಯಾವತ್ತು. ಊರೆಲ್ಲ ಉಂಡು ಮಲಗಾನ, ಊರೆಲ್ಲ ಉಂಡು ಮಲಗಾನ ಬೆಳಿ ಚಿಕ್ಕಿ ಹೊಂಡಾಗ ಹಡೆದವನ ನೆನೆದೇನ, ಹೊಂಡಾಗ ಹಡೆದವನ ನೆನೆದೇನ. ತಾಯವನ ಬೈಬ್ಯಾಡ ತಿಳಿಗೇಡಿ ನನ್ನ ತಮ್ಮ, ತಾಯವನ ಬೈಬ್ಯಾಡ ತಿಳಿಗೇಡಿ ನನ್ನ ತಮ್ಮ, ಬಾಳ ದಿನದಾಕಿ ಹಡೆದವನ, ಬಾಳ ದಿನದಾಕಿ ಹಡೆದವನ ಬೈದಾರ, ಬಾಳ ಮರುಗ್ಯಾಳ ಮನದಾಗ, ಬಾಳ ಮರುಗ್ಯಾಳ ಮನದಾಗ.
KSS school,
ತಾಯಿಲ್ಲದ ತವರಿಗೆ ಹೋಗದಿರು ನನ್ನ ಮನವ, ತಾಯಿಲ್ಲದ ತವರಿಗೆ ಹೋಗದಿರು ನನ್ನ ಮನವ.
Kammar.
ನೀರಿಲ್ಲದ ಕೆರೆಗೆ ಕರುಬಂದು, ನೀರಿಲ್ಲದ ಕೆರೆಗೆ ಕರುಬಂದು ತಿರುಗಾಗ, ಆಗ ನೋಡವರ ದುಃಖಗಳ, ಆಗ ನೋಡವರ ದುಃಖಗಳ. ಉಂಗೂರ ಉಡ್ದಾರ, ಉಂಗೂರ ಉಡ್ದಾರ ಮುರಿದರ ಮಾಡಿಸಬಹುದು, ಉಂಗೂರ ಉಡ್ದಾರ ಮುರಿದರ ಮಾಡಿಸಬಹುದು. ಮಡದಿ ಸತ್ತಾರ ತರಬಹುದು, ಮಡದಿ ಸತ್ತಾರ ತರಬಹುದು. ಹಳದಂತ ತಂದೆ ತಾಯಲ್ಲೇ ಸಿಕ್ಕಾರ, ಹರೆ ತಂದೆ ತಾಯಲ್ಲೇ ಸಿಕ್ಕಾರ. ಹಾಲುಂಡ ತವರಿಗೆ ಏನೆಂದು ಹರಸಲಿ, ಹೊಳೆದಂಡಿಲಿರುವ ಕರ್ಕಿಯ, ಹೊಳೆದಂಡಿಲಿರುವ ಕರ್ಕಿಯ ಹಬ್ಬಲಿ ಅವರ ರಸಬಳ್ಳಿ, ಹಬ್ಬಲಿ ಅವರ ರಸಬಳ್ಳಿ. ಕರುಣಿಸಲಿ.